ನಾಗರ ಪಂಚಮಿ ಹಬ್ಬವು ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಆಚರಿಸಲಾಗುತ್ತದೆ. ಈ ಹಬ್ಬವು ನಾಗದೇವತೆಗೆ ಸಮರ್ಪಿತವಾಗಿದ್ದು, ಸರ್ಪಗಳನ್ನು ಪೂಜಿಸುವ ಮೂಲಕ ಪರಿಸರದೊಂದಿಗೆ ಸಾಮರಸ್ಯದ ಸಂದೇಶವನ್ನು ನೀಡುತ್ತದೆ. ದೇವಾನುದೇವತೆಗಳು ಆಚರಿಸುವ ವಿಧಿವಿಧಾನ, ಪೌರಾಣಿಕ ಹಿನ್ನೆಲೆ. ನಾಗರ ಪಂಚಮಿ ಹಬ್ಬಕ್ಕೆ ಹಲವು ಪೌರಾಣಿಕ ಹಿನ್ನೆಲೆಗಳಿವೆ. ಜನಮೇಜಯ ರಾಜನ ಸರ್ಪಯಾಗ. ಮಹಾಭಾರತದ ಕಥೆಯ ಪ್ರಕಾರ, ಜನಮೇಜಯ ರಾಜನು ತನ್ನ ತಂದೆಯ ಸಾವಿಗೆ ಕಾರಣರಾದ ಸರ್ಪಗಳ ಮೇಲೆ ಸೇಡು ತೀರಿಸಿಕೊಳ್ಳಲು ಮಹಾಸರ್ಪಯಾಗವನ್ನು ಪ್ರಾರಂಭಿಸಿದನು. ಈ ಯಾಗದಿಂದಾಗಿ ಎಲ್ಲಾ ಸರ್ಪಗಳು ನಾಶವಾಗುತ್ತಿದ್ದವು. ಆಗ ಆಸ್ತಿಕ ಮಹರ್ಷಿಗಳು ಮಧ್ಯಪ್ರವೇಶಿಸಿ ಯಾಗವನ್ನು ನಿಲ್ಲಿಸಿದರು. ಈ ದಿನದ ನೆನಪಿಗಾಗಿ ನಾಗಪಂಚಮಿಯನ್ನು ಆಚರಿಸಲಾಗುತ್ತದೆ. ಶ್ರೀಕೃಷ್ಣ ಮತ್ತು ಕಾಳಿಯ ನಾಗ. ಶ್ರೀಕೃಷ್ಣನು ಯಮುನಾ ನದಿಯಲ್ಲಿದ್ದ ಕಾಳಿಯ ನಾಗನನ್ನು ಮರ್ದನ ಮಾಡಿದ ದಿನವು ಶ್ರಾವಣ ಶುಕ್ಲ ಪಂಚಮಿಯಾಗಿತ್ತು ಎಂದು ನಂಬಲಾಗಿದೆ. ನಾಗರ ದೇವತೆಗಳ ಆಶೀರ್ವಾದ. ಪುರಾಣಗಳಲ್ಲಿ ನಾಗರನ್ನು ದೇವತಾ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ನಾಗರ ಪಂಚಮಿಯಂದು ನಾಗದೇವತೆಗಳನ್ನು ಪೂಜಿಸುವುದರಿಂದ ಸರ್ಪ ಭಯ ನಿವಾರಣೆಯಾಗುತ್ತದೆ, ಸಂಪತ್ತು, ಶಾಂತಿ ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಶಿವನ ಕೊರಳಲ್ಲಿ ವಾಸುಕಿ ನಾಗನಿರುವ ಕಾರಣ ಶಿವನ ಆರಾಧನೆಗೂ ಈ ದಿನ ಮಹತ್ವ ನೀಡಲಾಗುತ್ತದೆ. ಇವತ್ತಿನ ಸಂಪ್ರದಾಯ ಮತ್ತು ಪೂರ್ವಕ ಆಚರಣೆಗಳು. ನಾಗರ ಪಂಚಮಿಯನ್ನು ಭಾರತದಾದ್ಯಂತ, ವಿಶೇಷವಾಗಿ ಕರ್ನಾಟಕದಲ್ಲಿ ಬಹಳ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತದೆ. ಪೂರ್ವಕ ಆಚರಣೆಗಳು, ಹಬ್ಬಕ್ಕೆ ಮುಂಚಿನ ಸಿದ್ಧತೆಗಳು. ಮನೆಯ ಶುದ್ಧೀಕರಣ. ಹಬ್ಬದ ಮೊದಲು ಮನೆಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ. ಜೋಕಾಲಿ ಹಾಕುವುದು. ಉತ್ತರ ಕರ್ನಾಟಕದ ಕೆಲವು ಭಾಗಗಳಲ್ಲಿ ನಾಗರ ಪಂಚಮಿ ಜೋಕಾಲಿ ಹಬ್ಬ ಎಂದು ಪ್ರಸಿದ್ಧವಾಗಿದೆ. ಮಹಿಳೆಯರು ಮತ್ತು ಮಕ್ಕಳು ಜೋಕಾಲಿ ಕಟ್ಟಿ ಹಾಡುತ್ತಾ ಆಡುತ್ತಾರೆ. ಮದರಂಗಿ. ಹೆಣ್ಣು ಮಕ್ಕಳು ಕೈಗಳಿಗೆ ಮದರಂಗಿ ಹಾಕಿಕೊಳ್ಳುವುದು ಒಂದು ವಿಶೇಷ ಆಚರಣೆಯಾಗಿದೆ. ಅಡುಗೆ ತಯಾರಿಕೆ. ಹಬ್ಬಕ್ಕೆ ಬೇಕಾದ ವಿಶೇಷ ತಿಂಡಿ ತಿನಿಸುಗಳನ್ನು, ಮುಖ್ಯವಾಗಿ ಉಪ್ಪಿಲ್ಲದ ಅಕ್ಕಿ ರೊಟ್ಟಿ, ಚಪ್ಪೆ ರೊಟ್ಟಿ ಅಥವಾ ಜೋಳದ ರೊಟ್ಟಿ, ವಿವಿಧ ಪಲ್ಯಗಳು, ಉಂಡೆಗಳು, ಶೇಂಗಾ, ಎಳ್ಳು, ಪುಟಾಣಿ ಹಿಟ್ಟು, ರವೆ ಉಂಡಿ ಇತ್ಯಾದಿಗಳನ್ನು ತಯಾರಿಸುತ್ತಾರೆ. ಸೋದರ ಸಂಬಂಧಿ ಆಚರಣೆ. ನಾಗರ ಪಂಚಮಿ ಹೆಚ್ಚಾಗಿ ಹೆಣ್ಣು ಮಕ್ಕಳ ಹಬ್ಬವಾಗಿದೆ. ಅಣ್ಣಂದಿರು ತಮ್ಮ ಮದುವೆಯಾದ ತಂಗಿಯರನ್ನು ಹಬ್ಬಕ್ಕೆ ತವರಿಗೆ ಕರೆಯುವುದು ಒಂದು ಮುಖ್ಯ ಸಂಪ್ರದಾಯ. ಸಹೋದರಿಯರು ತಮ್ಮ ಸಹೋದರನ ಒಳಿತಿಗಾಗಿ ನಾಗದೇವತೆಯನ್ನು ಪ್ರಾರ್ಥಿಸುತ್ತಾರೆ. ಇವತ್ತಿನ ಸಂಪ್ರದಾಯ ಮತ್ತು ಆಚರಣೆಗಳು ನಾಗರ ಪಂಚಮಿ ದಿನದಂದು. ನಾಗರ ಪೂಜೆ. ನಾಗರ ಪಂಚಮಿಯ ಮುಖ್ಯ ಆಚರಣೆ ಎಂದರೆ ನಾಗದೇವತೆಯನ್ನು ಪೂಜಿಸುವುದು. ಹುತ್ತಕ್ಕೆ ತನಿ ಎರಡುವುದು. ಹುತ್ತಗಳಿಗೆ ಅಥವಾ ನಾಗರ ಕಲ್ಲುಗಳಿಗೆ ಹಾಲು, ಎಳನೀರು, ಅರಿಶಿನ, ಕುಂಕುಮ, ಜೇನುತುಪ್ಪ, ಗಂಧ ಇತ್ಯಾದಿಗಳಿಂದ ಅಭಿಷೇಕ ಮಾಡಲಾಗುತ್ತದೆ. ಇದು ನಾಗದೇವತೆಗೆ ಗೌರವ ಸಲ್ಲಿಸುವ ಒಂದು ವಿಧಾನವಾಗಿದೆ. ಆದರೆ ನೇರವಾಗಿ ಹುತ್ತಕ್ಕೆ ಹಾಲು ಹಾಕುವುದರಿಂದ ಹಾವುಗಳಿಗೆ ಹಾನಿಯಾಗಬಹುದು ಎಂಬ ಕಾರಣಕ್ಕೆ ನಾಗರ ಕಲ್ಲುಗಳಿಗೆ ತನಿ ಎರೆಯುವಂತೆ ಸಲಹೆ ನೀಡಲಾಗುತ್ತದೆ. ದೇವಾಲಯಗಳಿಗೆ ಭೇಟಿ. ಅನೇಕ ಜನರು ನಾಗದೇವಾಲಯಗಳಿಗೆ ಅಥವಾ ನಾಗರಬನಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಹಾಲು ಮತ್ತು ನೈವೇದ್ಯ. ಹಾಲು ಮತ್ತು ವಿಶೇಷ ಭಕ್ಷ್ಯಗಳನ್ನು ನಾಗದೇವತೆಗೆ ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ, ಪುಡಿ ಚಟ್ನಿಗಳನ್ನು ನೈವೇದ್ಯವಾಗಿ ಅರ್ಪಿಸಿ ನೆರೆಹೊರೆಯವರಿಗೆ ಹಂಚುತ್ತಾರೆ. ಸಹೋದರನ ರಕ್ಷಣೆಗಾಗಿ ಪೂಜೆ. ಸಹೋದರಿಯರು ತಮ್ಮ ಸಹೋದರರ ಒಳಿತನ್ನು ಕೋರಿ ಬೆನ್ನು ಪೂಜೆ ಮಾಡುತ್ತಾರೆ. ಅರಿಶಿನದಲ್ಲಿ ಅದ್ದಿದ ದಾರವನ್ನು ಸಹೋದರನ ಬಲಮಣಿಕಟ್ಟಿಗೆ ಕಟ್ಟಲಾಗುತ್ತದೆ. ಕಬ್ಬಿಣದ ವಸ್ತುಗಳ ಬಳಕೆ ನಿಷೇಧ. ನಾಗರ ಪಂಚಮಿಯಂದು ಕಬ್ಬಿಣದ ವಸ್ತುಗಳನ್ನು ಬಳಸುವುದಿಲ್ಲ. ಇದರಿಂದ ರಾಹು ದೋಷ ಉಂಟಾಗಬಹುದು ಎಂಬ ನಂಬಿಕೆ ಇದೆ. ಉಪವಾಸ. ಕೆಲವು ಮಹಿಳೆಯರು ನಾಗಪಂಚಮಿಯ ಹಿಂದಿನ ದಿನ ಉಪವಾಸ ಮಾಡುತ್ತಾರೆ. ಕಾಳಸರ್ಪ ದೋಷ ನಿವಾರಣೆ. ಜಾತಕದಲ್ಲಿ ಕಾಳಸರ್ಪ ದೋಷ ಅಥವಾ ರಾಹುಕೇತುವಿನ ಕೆಟ್ಟ ಪರಿಣಾಮಗಳನ್ನು ಹೊಂದಿರುವವರು ಈ ದಿನ ನಾಗದೇವತೆಯನ್ನು ಪೂಜಿಸಿದರೆ ದೋಷ ನಿವಾರಣೆಯಾಗುತ್ತದೆ ಎಂದು ನಂಬಲಾಗಿದೆ. ಒಟ್ಟಾರೆ ನಾಗರ ಪಂಚಮಿ ಹಬ್ಬವು ಪ್ರಕೃತಿ ಆರಾಧನೆ, ಸಹೋದರತ್ವದ ಬಂಧ ಮತ್ತು ಧಾರ್ಮಿಕ ನಂಬಿಕೆಗಳನ್ನು ಒಳಗೊಂಡ ಒಂದು ಅರ್ಥಪೂರ್ಣ ಹಬ್ಬವಾಗಿದೆ.